ಮುರುಘಾಮಠದ ಮಲ್ಲಿಕಾರ್ಜುನ ಸ್ವಾಮೀಜಿ ಹಸ್ತದಿಂದ ಆಟೋ ಚಾಲಕರಿಗೆ ಖಾಕಿ ಶರ್ಟ್ ವಿತರಣೆ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಮುರುಘಾಮಠದ ಜಾತ್ರೆಯ ಅಂಗವಾಗಿ ಆಟೋ ಚಾಲಕರಿಗೆ ಖಾಕಿ ಶರ್ಟ್ಗಳನ್ನು ವಿತರಣೆ ಮಾಡಲಾಯಿತು. ಗೌರಮ್ಮ ನಾಡ್ಗೌಡ್ರವರು ಸಮಾಜ ಸೇವೆಗಾಗಿಯೇ ಈ ಖಾಕಿ ಶರ್ಟ್ಗಳನ್ನು ಆಟೋ ಚಾಲಕರಿಗೆ ವಿತರಿಸಿದ್ದಾರೆ. ಗೌರಮ್ಮ ನಾಡ್ಗೌಡ್ರವರು ಮಾತನಾಡಿ, ನನ್ನ ಸೇವೆಗಾಗಿ ಆಟೋ ಚಾಲಕರಿಗೆ ನಾನು ಸಾಮಾಜಿಕ ಸೇವೆಗಾಗಿಯೇ ಈ ಸಣ್ಣ ಕೊಡುಗೆಯನ್ನ ಆಟೋ ಚಾಲಕರಿಗೆ ಖಾಕಿ ಶರ್ಟ್ ಅನ್ನ ನೀಡುತ್ತಿದ್ದೇನೆ ಎಂದು ಹೇಳಿದರು. ಧಾರವಾಡ ಶಹರದ ಆಟೋ ಚಾಲಕರ ಹಾಗೂ ಮಾಲೀಕರ ಸಂಘದ ಅಧ್ಯಕ್ಷರಾದ ಶಿವಾನಂದ್ ನಿಗದಿ ಮಾತನಾಡಿ, ನಮ್ಮ ಆಟೋ ರಿಕ್ಷಾ ಚಾಲಕರಿಗೆ ಖಾಕಿ ಶರ್ಟ್ ವಿತರಣೆ ಮಾಡಿದ್ದಕ್ಕಾಗಿ ಗೌರಮ್ಮರವರಿಗೆ ಅಭಿನಂದನೆಗಳು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಆಟೋ ಚಾಲಕರ ಉಪಾಧ್ಯಕ್ಷರು ಸುಭಾಷ್ ಸುನಗಾರ್, ಸದಸ್ಯರುಗಳಾದ ಇಲಿಯಾಸ್ ಚೌಧರಿ, ಹನುಮಂತ್ ಗೊಲ್ಲರ್ ಇನ್ನಿತರರು ಉಪಸ್ಥಿತರಿದ್ದರು. ನೂರಾರು ಆಟೋ ಚಾಲಕರಿಗೆ ಖಾಕಿ ಶರ್ಟ್ಗಳನ್ನು ವಿತರಣೆ ಮಾಡಲಾಯಿತು.
ಆಟೋ ಚಾಲಕರಿಗೆ ಅಂತ ಒಂದು ಅಳಿಲು ಸೇವೆಯನ್ನ ಮಾಡ್ತಾ ಇದ್ದೀನಿ. ಆಟೋ ಚಾಲಕರಿಗೆ ಉಚಿತ ಯೂನಿಫಾರ್ಮ್ ಅನ್ನ ಕೊಡ್ತಾ ಇದ್ದೀನಿ.
ಇದು ಜಾತ್ರಾ ಮಹೋತ್ಸವಕ್ಕೋಸ್ಕರ ಅಥವಾ?
ಆ, ಇದು ಜಾತ್ರಾ ಮಹೋತ್ಸವ ಆಯ್ತು, ಹಾಗೆ ಗಣರಾಜ್ಯೋತ್ಸವ ಆಯ್ತು, ಹಾಗೆ ನನ್ನ ವೈಯಕ್ತಿಕ ಸಾಮಾಜಿಕ ಸೇವೆ ಅಷ್ಟೇ.
ತಮ್ಮ ಹೆಸರು?
ನನ್ನ ಹೆಸರು ಗೌರಮ್ಮ ಬಲೋಗಿ ಅಂತ. ಸಮಾಜ ಸೇವಕಿ ಹಾಗೂ ಮಹಿಳಾ ಕಾಂಗ್ರೆಸ್ನ ಬ್ಲಾಕ್ ಅಧ್ಯಕ್ಷೆಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾನು ಒಂದು ಎಂಟತ್ತು ವರ್ಷದಿಂದ ಈ ಸಮಾಜ ಸೇವೆಯಲ್ಲಿ ಇದ್ದೀನಿ. ನಾನು ಪ್ರತಿ ವರ್ಷ ಒಂದು ಮೂರ್ನಾಲ್ಕು ಕಾರ್ಯಕ್ರಮಗಳನ್ನ, ಮಹಿಳಾ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದ್ದೀನಿ. ಅದ ಈ ಸಲ ಒಂದ್ ಸ್ವಲ್ಪ ಚೇಂಜ್ ಇರ್ಲಿ ಅಂತ ಹೇಳಿ ನಾನು ನಮ್ಮ ಅಣ್ಣ ತಮ್ಮಂದಿರು ಆಟೋ ಚಾಲಕರಿಗೆ ಅವರಿಗೆ ಯೂನಿಫಾರ್ಮ್ ಅನ್ನ ಕೊಡುವಂತ ಆ ಯೂನಿಫಾರ್ಮ್ ವಿತರಣಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀನಿ. ಇದರಲ್ಲಿ ಯಾವುದೇ ಬೇರೆ ಯಾವುದೇ ಉದ್ದೇಶ ಇಲ್ಲ, ಒಂದು ಅಳಿಲು ಸೇವೆ ಅಷ್ಟೇ. ಅಷ್ಟು ಬಿಟ್ರೆ ಬೇರೆ ಯಾವುದೇ ಉದ್ದೇಶ ಇಲ್ಲ. ಎಲ್ಲರೂ ಬಂದಂತ ಆಟೋ ಆಟೋ ಚಾಲಕರ ಸಂಘದ ಅಧ್ಯಕ್ಷರಿರ್ಬೋದು, ಬಂದಂತ ಎಲ್ಲ ಆಟೋ ನನ್ನ ಅಣ್ಣ ತಮ್ಮಂದಿರಿಗೆ ನಾನು ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಆಟೋ ಚಾಲಕರ ಮಾಲಕರ ಸಂಘದ ಅಧ್ಯಕ್ಷರಾದ ಇವತ್ತೇ ವಿಶೇಷ ಏನಂತಂದ್ರೆ, ಇದು ಅಪ್ಪಗಳು ಮುರುಘಾ ಮಠದಲ್ಲಿ ನಮ್ಮ ಗೌರಮ್ಮ ನಾಡಲೋದಿ ಅಂತೇಳಿ ಅವರು ನಮಗೆ ನಿನ್ನೆ ಕರೆ ಮಾಡಿದರು. ಅಣ್ಣಾರ, ನಿಮ್ಮ ಆಟೋ ಚಾಲಕರಿಗೆ ಒಂದಿಷ್ಟು ಶರ್ಟ್ ವಿತರಣೆ ಕಾರ್ಯಕ್ರಮ ಮಾಡತ್ತೀವ್ರಿ, ಒಂದು ಒಂದಿಷ್ಟು ಮಂದಿ ಕರ್ಕೊಂಡ್ ಬರ್ಬೇಕ್ರಿ ಅಂತೇಳಿ ನಮಗೆ ನಿನ್ನೆ ಕರೆ ಕೊಟ್ಟಾಗ ನಾವೆಲ್ಲ ಆಟೋ ಚಾಲಕರಿಗೆ ಕರೆಸಿ ಇದು ಶರ್ಟ್ ವಿತರಣೆ ಕಾರ್ಯಕ್ರಮವನ್ನು ಮಾಡಿದ್ವಿ. ನಮ್ಮ ಸಂಘದ ವತಿಯಿಂದ ಮೇಡಮ್ ಅವರಿಗೆ ಧನ್ಯವಾದವನ್ನು ಹೇಳ್ತೇನೆ. ನಮ್ಮ ಆಟೋ ಚಾಲಕರ ಎಲ್ಲರಿಗೂ ಶರ್ಟ್ ಹಾಕೊಂಡು ಇದನ್ನು ಮಾಡಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಶಿವಾನಂದ್ ನಿಗದಿ.
ನಮಸ್ಕಾರ ರೀ. ಇವತ್ತಿನ ದಿವಸ ಮುರುಘಾ ಮಠನಲ್ಲಿ ಅಪ್ಪಗುಳ ಇದರ್ಲಿಂದ ಎಲ್ಲ ರಿಕ್ಷಾದವ್ರಿಗೆ ಶರ್ಟ್ ವಿತರಣೆ ಮಾಡಿದ್ರು. ಎಲ್ಲರ ಆಟೋ ಚಾಲಕರಿಗೆ ವಿನಂತಿ ಏನಂದ್ರೆ, ಒಂದು ಟ್ರಾಫಿಕ್ ಅಂತೇಳಿ ರೂಲ್ಸ್ ಇರ್ತೈತಿ. ಖಾಕಿ ಅಂದ್ರೆ ಎಲ್ಲರೂ ಹಾಕ್ಬೇಕು. ಪೊಲೀಸರು ಹಾಕಿ ಖಾ- ಖಾಕಿ ಹಾಕಿದ್ರೆ ಒಂದೊಂದು ಡ್ಯೂಟಿ, ರಿಕ್ಷಾದವ್ರು ಖಾಕಿ ಹಾಕಿದ್ರೆ ಅವ್ರದ್ದು ಒಂದು ಡ್ಯೂಟಿ. ಆ ಪೊಲೀಸರಿಗೆ ಒಂದು ಖಾಕಿ ಹಾಕಿದ್ರೆ ಅವ್ರ ಪವರ್ ಇಲ್ಲ. ಅದು ಖಾಕಿ ಖಾಕಿ ಒಂದ. ದೇಶನಾಗ ಏನೈತಿ, ಒಂದು ರೂಲ್ಸ್ ಐತಿ. ಅದಕ್ಕಾಗಿ ಕರ್ನಾಟಕನಾಗ ಐತಿ, ಧಾರವಾಡದಾಗ ಐತಿ, ಹುಬ್ಳಿ ಆಗಲಿ, ಎಲ್ಲರೂ ಯೂನಿಫಾರ್ಮ್ ಹಾಕೊಂಡ್ ದಯವಿಟ್ಟು ಕಾನೂನನ್ನು ಪಾಲಿಸ್ರಿ ಅಂತೇಳಿ ನಾನು ಹೇಳ್ತೀನಿ. ಮೇಡಮ್ಗೆ ಧನ್ಯವಾದ ಅರ್ಪಿಸ್ತೀನಿ. ನಮ್ಗೆ ಯಾರು ವಿತರಣೆ ಮಾಡ್ಯಾರೋ ಅವ್ರಿಗೆ ನಂದು ಪೂರ್ವವಾಗಿ ಧನ್ಯವಾದ ಅರ್ಪಿಸ್ತೀನಿ. ನಾನು ಇಲಿಯಾಸ್ ಅಹಮದ್ ಚೌಧರಿ ಅಂತೇಳಿ, ಧಾರವಾಡ ಉತ್ತರ ಕರ್ನಾಟಕ ಆಟೋ ಚಾಲಕ ಒಕ್ಕಟ ಒಕ್ಕಟ ಸಂಘದ ಉಪಾಧ್ಯಕ್ಷ.